ಸರ್ ನಮಸ್ಕಾರ, ಮಾತಾಡಿ ಸರ್. ತಾವು ಬಹಳ ಅದ್ಭುತವಾಗಿ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀರಾ. ನಾವಿಲ್ಲಿ ಹೋಗ್ಬೇಕಾದ್ರೆ ಏನೋ ಶ್ರೀರಂಗಪಟ್ಟಣದ ಹತ್ರ ಬಂದಿದ್ದಾಗ ಏನೋ ಸಾರೇ ಕರೆದು ನಮ್ಗೆ ಟೀ ಕುಡೀರಿ ಅಂತ ಟೀ ಕೊಡಿಸಿ ನಮ್ಮ ಪ್ರಯತ್ನದ ಬಗ್ಗೆ ಹೇಳಿದ್ರು. ಅವ್ರ ಬಾಯಲ್ಲೇ ಕೇಳಿ ಹೇಳಿ ಸರ್.
ಇಲ್ಲ, ಮೊದಲನೇದಾಗಿ ನಿಮ್ಮ ಕೆಲಸದ ಒತ್ತಡದಲ್ಲಿ ನಿಮ್ಗಿರುವಂಥ ಕೆಲಸದ ಒತ್ತಡ ಹೇಳಕ್ಕಾಗದಿರೋಂಥದ್ದು, ಅಂಥ ಒಂದು ಜನಪ್ರಿಯತೆ ಮಧ್ಯದಲ್ಲಿ ಜನಪರವಾಗಿ ಯೋಚನೆ ಮಾಡುವಂಥ ಜನನೇ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಪ್ರಜಾತಂತ್ರ ಅಂದ್ರೆ ಏನು, ಆ ಪ್ರಜಾತಂತ್ರದಲ್ಲಿ ಪ್ರಜೆಗಳೇ ಪ್ರಭುಗಳು ಅನ್ನೋ ವಿಚಾರದಲ್ಲಿ ಪ್ರಜೆಗೆ ಆದ್ಯತೆ ಕೊಡಬೇಕು, ಆ ಮೂಲಕ ರಾಜಕಾರಣ ಮಾಡಬೇಕು ಅಂತೇಳಿ ಜನರನ್ನ ಮತದಾರನ ಜಾಗೃತಿ ಮಾಡಿಸೋಂಥದಕ್ಕೆ ನೀವೇನೊಂದು ಸ್ವಲ್ಪ ಪ್ರಯತ್ನ ಪಡ್ತಾ ಇದ್ದೀರಿ. ಬಹುಶಃ ಈ ಪ್ರಯತ್ನ ಜನ ಬಳಸ್ಕೋಬೇಕು. ಇಂಥ ಆಲೋಚನೆ ಮಾಡದೇ ಇರುವಂಥದ್ದು ಜನರ ಲೋಪನೇ ಹೊರತು ನಿಮ್ಮ ಲೋಪ ಅಲ್ಲ. ಖಂಡಿತವಾಗಿ ಇವತ್ತಲ್ಲ ನಾಳೆ ಪ್ರಜಾಪ್ರಭುತ್ವದ ಮೌಲ್ಯಕ್ಕೆ ಗೌರವ ಬರಬೇಕು ಅಂದ್ರೆ ನಿಮ್ಮ ಆಲೋಚನೆಯ ರಾಜಕಾರಣ ನಮಗ್ ಬಂದಾಗ ಜನ ಇವತ್ತು ಬಡತನದ ತಾರತಮ್ಯ ಜಾಸ್ತಿ ಇದೆ. ಬಡವ ದಿನದಿಂದ ದಿನಕ್ಕೆ ಬಡವ ಆಗ್ತಾ ಇದ್ದಾನೆ, ಶ್ರೀಮಂತ ಹೇಳಿಕಾಗ್ದಿರೋಂಥ ಅಗರ್ಭ ಶ್ರೀಮಂತ ಆಯ್ತಿರೋಂಥ ಅಂತರ ಇದೆಯಲ್ಲ, ಅದು ಕಡಿಮೆ ಆಗ್ಬೇಕು.
ಹೌದು ಸರ್, ಹೌದು ಸರ್,
ಆ ಕಡಿಮೆ ಆಗ್ಬೇಕಾದ್ರೆ ನಿಮ್ಮಂಥ ಕಾನ್ಸೆಪ್ಟ್ ಏನಿದೆ ಆ ಪ್ರಜಾಕೀಯದಲ್ಲಿ ಆಲೋಚನೆ ಮಾಡ್ತಿದ್ದದ್ದು ಬರಬೇಕು. ಮತ್ತೆ ಸರ್ವರ್ಗೂ ಒಂದು ಆರೋಗ್ಯ ಸಿಗ್ಬೇಕು, ಶಿಕ್ಷಣ ಸಿಗ್ಬೇಕು.
ಹ್ಞೂ ಸರ್, ಬಹಳ ಮುಖ್ಯ ಸರ್.
ಇದೆಲ್ಲದರಲ್ಲೂ ಶಿಕ್ಷಣ ಶ್ರೀಮಂತರು ಮಕ್ಳಿಗೆ ಮಾತ್ರ ಲಕ್ಷ ಎರಡು ಲಕ್ಷ ಕಾನ್ವೆಂಟ್ ಕೊಡುವಂಥ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಕೂಲಿ ಮಾಡೋ ಮಕ್ಕಳು ಇವತ್ತು ಪೈಪೋಟಿ ಮಾಡೋಕ್ಕಾಗಲ್ಲ.
ಹೌದು ಸರ್, ಹೌದು
ಆ ಕಾರಣಕ್ಕೆ ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಲಭ್ಯ ಇದೆಲ್ಲದ್ರ ಬಗ್ಗೆ ನೀವು ರಾಜಕಾರಣ ಮಾಡ್ತಿರೋ ಜನರಿಗಾಗಿ ಅಂತ ಹೇಳುವಂತ ನಿಮ್ದೇನು ವಿಚಾರ ಇದೆ, ಆ ವಿಚಾರನ ಜನ ಅರ್ಥ ಮಾಡ್ಕೊಳ್ಳೋ ತನಕ ನ್ಯಾಯ ಸಿಗಲ್ಲ. ಅಲ್ಲಿ ತನಕ ಇವ್ರು ಅನ್ಯಾಯಕ್ಕೆ ಒಳಪಡ್ತಾರೆ, ಕಷ್ಟಕ್ಕೆ ಸಿಗ್ತಾರೆ.
ಸರ್. ತಾವು ತಾವಿಷ್ಟು ತಿಳ್ಕೊಂಡು ಇಷ್ಟು ಹೇಳ್ತಿರೋದೇ ನಮ್ಗೆ ತುಂಬಾ ಖುಷಿ ಅನ್ನಿಸ್ತಿದೆ ಸರ್.
ಇಲ್ಲ ಇಲ್ಲ ಏ ಇಲ್ಲ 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 ಖಂಡಿತ ಹೇಳ್ತೀನಿ ಸರ್, ನನಗೆ ಕಂಪೇರ್ ಮಾಡಂಗಿಲ್ಲ. ನಿಮ್ದೇ ಆದಂತ ಮೌಲ್ಯಗಳಿದೆಯಲ್ಲ, ಇಲ್ಲ ಇಲ್ಲ ಖಂಡಿತ.
ಅಯ್ಯಯ್ಯೋ ಇಲ್ಲ ಸರ್,
ಆಮೇಲೆ ಹೆಂಗ್ ಸರ್, ನಾನು ಹತ್ತು ಜನ ಹೇಳ್ಬೋದು, ನಿಮ್ದು ಇದೆಯಲ್ಲ ಸರ್. ಈಗ ಉದಾಹರಣೆಗೆ ಈಗ ಬಹಳ ಜನ ತಾಯಂದ್ರು ಈ ಮಕ್ಕಳೆಲ್ಲ ಇದೆಯಲ್ಲ, ಈ ಒಂದು ಅಟ್ರಾಕ್ಷನ್ ಇದೆಯಲ್ಲ ಸರ್, ಈ ಅಟ್ರಾಕ್ಷನ್ ಅವರು ಅವರ ವೈಭವ ಸ್ವಂತ ಸಾಮರ್ಥ್ಯಕ್ಕೆ ಬಳಸ್ಕೊತಾರೆ, ಸ್ವಂತ ಲಾಭಕ್ಕೆ ಬಳಸ್ಕೊತಾರೆ. ನೀವು ಅದನ್ನ ಬಿಟ್ಟು ಜನಪರವಾದ ಯೋಚನೆ ಮಾಡುವಂಥದಕ್ಕೆ ಯಾರು ಬಳಸ್ಕೊಂಡ್ರೆ ಹೇಳಿ? ಮುಖಶ್ರುತಿಗೆ ಹೇಳ್ತಾ ಇಲ್ಲ ನಾನು, ನಿಮ್ಮ ಇರುವಂತ ಜನಪ್ರಿಯತೆ ಇಲ್ಲಿ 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 ಖಂಡಿತವಾಗಿ ಸರ್, ಖಂಡಿತವಾಗಿ ಖಂಡಿತವಾಗಿ ನಿಮ್ಮ ಪ್ರಯತ್ನ ಆ ಯಶಸ್ಸಾಗಬೇಕು.
ಇಲ್ಲ ಸರ್. ತಾವು ಸರ್ ತಾವು ಇದ್ರಲ್ಲಿ ಎಷ್ಟೋ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀರಾ. ತಾವೆಲ್ಲ ಇನ್ಸ್ಪಿರೇಷನ್ ಸರ್ ನಮಗೆ ನಿಜವಾಗ್ಲೂ.
ಯಶಸ್ಸು ಆಗ್ಲಿಲ್ಲ ಅಂತ ಹೇಳಿದ್ರೆ ಅದು ಖಂಡಿತವಾಗಿ ನಿಮ್ಮ ಆಲೋಚನೆಗಾಗ್ಲಿ ನಿಮ್ಮ ವ್ಯಕ್ತಿತ್ವಕ್ಕಾಗ್ಲಿ ಸೋಲಲ್ಲ.
ಆಮೇಲೆ ನೋಡಿ, ಬಹಳ ಒಂದು ಅದ್ಭುತವಾದ ವಿಷಯ ಹೇಳಿದ್ರು. ರೈತರುಗಳು ಬೆಂಬಲ ಬೆಲೆ ಯಾಕೆ ಸಿಗಲ್ಲ ಅನ್ನೋದಕ್ಕೆ ನಾವೊಂದು ಮ್ಯಾನಿಫೆಸ್ಟೋ ಮಾಡಿದ್ವಿ. ಇದೇ ತರ ವಿಚಾರವಂತರನ್ನೆಲ್ಲ ಡಿಸ್ಕಸ್ ಮಾಡಿ ಅವ್ರ ಬಾಯಿಂದ ಕೇಳ್ಬೇಕು. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಅಲ್ವಾ ಸರ್? ಒಂದು ನೀವ್ ಹೇಳಿದ್ರಿ ಎಷ್ಟು ಬೆಳೆ ಬೆಳಿಬೇಕು, ಅದು ಏನೋ ಏನಂದ್ರೆ ಎಷ್ಟು ಬೆಳೆ ಬೆಳೆದ್ರೆ ಎಷ್ಟು ಅದಕ್ಕೆ ಡಿಮ್ಯಾಂಡ್ ಇದೆ, ಅದು ಕರೆಕ್ಟಾಗಿ ನಿಗದಿ ಆಗಿಲ್ಲ ಅಂದ್ರೆ ಬೆಂಬಲ ಬೆಲೆ ಸಿಗಕ್ ಸಾಧ್ಯ ಇಲ್ಲ. ಅದು ಎಷ್ಟು ಅದ್ಭುತವಾಗಿ ಹೇಳಿದ್ರು ಅಂದ್ರೆ ಯಾಕೆ ಸರ್ ಅದಾಗ್ತಾ ಇಲ್ಲ ಹೇಳಿ ಸರ್?
ಸೊ ಏನ್ ಕೃಷಿ ಆಧಾರಿತವಾದಂತ ರಾಷ್ಟ್ರ ಇದು.
ಹ್ಮ್
ಮತ್ತೆ ನಮ್ಮ ಜನ ಅರವತ್ತೆಂಟು ಎಪ್ಪತ್ತು ಭಾಗ ಕೃಷಿನೇ ನಮ್ಗೆ ಬದುಕ್ತಾವ್ರೆ. ಮತ್ತೆ ಕೈಗಾರಿಕೆನೂ ಕೃಷಿ ಉತ್ಪನ್ನಗಳು ಆದರ್ಶ ಎಲ್ಲ ಕೈಗಾರಿಕೆಗಳು ಆಗ್ತಾ ಇರೋದು.
ಹೌದು.
ಇಂಥ ಸಂದರ್ಭದಲ್ಲಿ ಇಲ್ಲಿವರೆಗೆ ನಮ್ಮ ನಾಳಿರುವಂಥ ಪಕ್ಷಗಳಲ್ಲಿ ಕೃಷಿಗೆ ಕೃಷಿಯ ನೀತಿ ರೈತರ ಪರವಾದ ನೀತಿ ಆಗಿಲ್ಲ. ಕೃಷಿ ನೀತಿ ಇದೆ, ಅವ್ರ ಅನುಕೂಲಕ್ಕೆ ತಕ್ಕನಾಗಿದೆ. ರೈತರ ಆರ್ಥಿಕ ಅಭಿವೃದ್ಧಿಗೆ ಆಗಲಿ ಬೇರೆ ಅನುಕೂಲಕ್ಕೆ ಯಾವುದೂ ಆಗಿಲ್ಲ. ರೈತ ಬೆಳೆದಂಥ ಬೆಳೆಗೆ ಮಾರ್ಕೆಟ್ ಇಲ್ಲ, ಮತ್ತೆ ಬೆಳೆ ಬಂದಂಥ ಸಂದರ್ಭದಲ್ಲಿ ಬೆಲೆ ಬಿದ್ದೋಯ್ತದೆ. ಮತ್ತೆ ನಾನು ಏನು ಬೆಳೆ ಬೆಳಿಬೇಕು ಅನ್ನೋದನ್ನ ರೈತನೇ ತೀರ್ಮಾನ ಮಾಡ್ಕೊಳ್ಳೋಂಥ ಸಂದರ್ಭ ಇಲ್ಲ ಇವತ್ತು. ಕಾರಣ ಏನಂತಂದ್ರೆ ಅವನ ಅಸಂಘಟಿತ ವರ್ಗ, ಅಸಂಘಟಿತ ವರ್ಗ ನಾನು ಏನ್ ಹಾಕ್ಬೇಕು, ಎತ್ತ ಮಾರ್ಕೆಟ್ ಹೆಂಗೆ ಅನ್ನೋದ್ರ ಬಗ್ಗೆ ಅರಿವಿಲ್ಲದೆ ಇರೋಂಥ
ಅದೇ ಸರ್, ಇದಕ್ಕೆ ಗೌರ್ಮೆಂಟ್ ಬ್ಯಾಕ್ ಇನ್ ಸಪೋರ್ಟ್ ಮಾಡ್ಬೇಕಲ್ವಾ ಸರ್?
ಬಹಳಷ್ಟು ಜ ಸರ್ಕಾರ ಇರೋದು ಯಾಕೆ ಅಂತಂದ್ರೆ ಎಲ್ಲರನ್ನೂ ಸಾಕುವಂತ ರೈತ. ಇವತ್ತು ಅವನ ರೈತಂದ ಊಟ ಬೀಳಿಲ್ಲ ಅಂದ್ರೆ ಯಾರು ಬದುಕಿಕ್ಕಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ರೈತನ ಪರವಾದಂತ ಆಲೋಚನೆ ಮಾಡೋಕೆ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ.
ಹೌದು ಸರ್. ಏನಂದ್ರೆ ನನ್ನ ಪ್ರಕಾರ ರಾಜಕೀಯ ಬಂದು ಮನೆ ಮನೆನೂ ಒಡೆದಾಕ್ಬಿಟ್ಟಿದೆಯಲ್ವಾ ಸರ್, ಹಳ್ಳಿ ಹಳ್ಳಿಲಿ.
ಮನೆ ಮನೆ ಒಳಲ್ಲಿ ಅಣ್ಣ ತಮ್ಮ ಒಂದ್ ಪಾರ್ಟಿ, ತಮ್ಮ ಒಂದ್ ಪಾರ್ಟಿ ಇದ್ದಾನೆ. ಅವ್ರು ಯಾರು ನಮ್ಮ ಬದುಕಿನ ಬಗ್ಗೆ ಆಲೋಚನೆ
ಹ್ಞೂ, ಅದೇ ಅವಾಗ ಎಲ್ಲಿ ಅದೇ ಈ ಕೋಆಪರೇಟಿವ್ ಸ್ಟ್ರಕ್ಚರ್ ಬಂದ್ರೆ ಎಲ್ಲ ಒಗ್ಗೂಡಿದ್ರೆ.
ಖಂಡಿತ
ಅಣ್ಣ ತಮ್ಮರ ಮುಂದೆ, ಅಪ್ಪ ಮಕ್ಕಳ ಮುಂದೆ, ಅತ್ತೆ ಸೊಸೆದ್ರ ಮುಂದೆ ಎಲ್ಲ ಹೊಡೆದಾಕಿದೆ.
ಅದೇ ಸರ್, ನಾವು ಅನ್ಕೊಂಡಿದ್ದು ಕರೆಕ್ಟಾಗಿ ಹೇಳಿ ಸರ್. ಹಾ ನೋಡಿ ಸರ್, ನಾವು ಅನ್ಕೊಂಡು ಏನಂದ್ರೆ ಇವಾಗ ಎರಡು ಎಕರೆ, ಮೂರು ಎಕರೆ, ಐದು ಎಕರೆ ಇರೋರೆಲ್ಲ ಸೇರಿ ಏನ್ ಸರ್, ಅವ್ರಿಗೆ ಟ್ರ್ಯಾಕ್ಟರ್ ಫೆಸಿಲಿಟೀಸು, ಅವ್ರಿಗೆ ಗೋಡೌನ್ ವ್ಯವಸ್ಥೆ, ಅವ್ರಿಗೆ ಹಿಂದ್ಗಡೆಯಿಂದ ಎಷ್ಟು ನೀವು ಬೆಳಿಬೇಕು, ಏನ್ ಬೆಳಿಬೇಕು ಅನ್ನೋ ಮಾಹಿತಿ ಕೊಟ್ರೆ ಅದ್ಭುತವಾಗಿ ಮಾಡ್ಬೋದಲ್ವಾ ಸರ್?
ಖಂಡಿತ ನಮ್ಮಲ್ಲಿ ಸರ್ ಇಪ್ಪತ್ತು ಕುಂಟೆಗೆ ಬಂದವ್ರೆ ಈಗ ಜನ. ನಮ್ಮ ಕುಟುಂಬದಲ್ಲಿ ಎರಡು ಎಕರೆ ಮೂರು ಎಕರೆ ಇರೋ ಊರಲ್ಲಿ ಅವನೇ ದೊಡ್ಡ ಶ್ರೀಮಂತ. ಈಗ ಇಪ್ಪತ್ತು ಕುಂಟೆ ಮೂವತ್ತು ಕುಂಟೆ ಇರುವಂತ ಸಾಮಾನ್ಯ ಜನ ಬಂದವ್ರೆ. ಇಂಥದ್ಕೆ ನಾನು ಆ ಇಪ್ಪತ್ತು ಕುಂಟೆಲೆ ಬದುಕು ಕಾಣ್ಬೇಕಾರೆ ನಿಮ್ಮ ಆಲೋಚನೆ ಏನಿದೆ, ಕೋಆಪರೇಟಿವ್ ಮೂಲಕ ಅವನಿಗೆ ಏನ್ ಸಂದರ್ಭಕ್ಕೆ ಬೀಜದಿಂದ ಹಿಡಿದು ಯಂತ್ರೋಪಕರಣ ಆಗ್ಬೋದು, ಮತ್ತೆ ಬೆಳೆದದ್ನ ಮತ್ತೆ ರೈತ ರೈತರು ಒಂದ್ ಕಡೆ ಸೇರ್ಕೋಬೇಕು. ಇವತ್ತು ಕೃಷಿ ಕಾರ್ಮಿಕರು ಸಮಸ್ಯೆ ಇದೆ.
ಹಾ ಸರ್, ಹೌದು
ಕೃಷಿ ಕಾರ್ಮಿಕರಿಗೆ ಸರಿಯಾದಂತ ಕೃಷಿ ಕೂಲಿ ಕೊಡ್ತಾ ಇಲ್ಲ ನಾವು. ಆ ಕೂಲಿ ಕೊಡದೇ ಇರೋದ್ರಿಂದ ಅವರೆಲ್ಲ ಕೈಗಾರಿಕೆ ಕಡೆ ಹೋಯ್ತಾವ್ರೆ, ನಗರ ಕಡೆ ಹೋಯ್ತಾವ್ರೆ.
ಹೌದು ಸರ್, ಹೌದು ಹೌದು. ಹ್ಞೂ, ಹೌದು ಹೌದು ಸರ್.
ಕೃಷಿಗೆ ಯಾವಾಗ ಕಾರ್ಮಿಕರಿಲ್ಲ, ಆ ಕೊರತೆ ನೀಗಿಸುವಂತ ದಿಕ್ಕಿನಲ್ಲೂ ಸರ್ಕಾರ ಯೋಚನೆ ಮಾಡಿಲ್ಲ.
ಅದೇ ಅದೇ ಅದೇ.
ನಿಮ್ಮ ಆಲೋಚನೆ ಪ್ರಕಾರ ಯಂತ್ರೋಪಕರಣಗಳಿಗೆ ಇವತ್ತಿನ ಅದು ಎಷ್ಟು ಕೊಡ್ಬೇಕಾಯ್ತು ಅಷ್ಟು ಕೊಟ್ಕೊಂಡು ಒಂದು ಕೋಆಪರೇಟಿವ್ ಮೂವ್ಮೆಂಟ್ ನಲ್ಲಿ ಮಾಡಿದ್ರೆ ಬೇರೆ ಕಡೆ ಎಲ್ಲ ಆಗಿದೆ ಸರ್, ಇಸ್ರೇಲ್ ಆ ಕಡೆ.
ಹ್ಞೂ ಸರ್, ಹ್ಞೂ ಸರ್, ನಾವು ಅದೇ ಹೇಳಿದ್ವಿ ಸರ್, ಸ್ಮಾರ್ಟ್ ಸ್ಮಾರ್ಟ್ ವಿಲೇಜ್ ಆದ್ರೆ ಆಟೋಮೆಟಿಕ್ ಆಗಿ ಸ್ಮಾರ್ಟ್ ಸಿಟಿ ಆಗ್ಬಿಡುತ್ತೆ.
ಹೌದು ಹೌದು ಹೌದು
ಯಾಕಂದ್ರೆ ಇಲ್ಲಿಂದ ಜನ ಕೆಲಸವಿಲ್ಲದೆ ಎಲ್ಲ ಸಿಟಿಗೆ ಹೋಗಿ ಅಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಿದೆ ಅಲ್ವಾ ಸರ್?
ಹೌದು ಖಂಡಿತ
ಅದೇ ಗಾಂಧಿ ಕನ್ಸ್ ಕನ್ಸ್ಕೊಂಡಿದ್ದದು, ಹಳ್ಳಿಗಳು ಉದ್ಧಾರ ಆಗ್ಬಿಟ್ರೆ ಸಾಕು ಅಂತ.
ಸರ್. ಇದೇ ಇದೇ ಕಾರಣಕ್ಕೆ ನಾನು ಹೇಳೋದು, ಇದುವರೆಗೆ ನಗರಗಳ ಬೆಳೆಸುವಂತ ದಿಕ್ಕಿಗೆ ಯೋಚನೆ ಮಾಡ್ತಿರೋಂಥವ್ರು ಶ್ರೀಮಂತರು, ನಾಳೆ ಶ್ರೀಮಂತರಾಗುವಂತ ಯೋಚನೆ ಇರುವಂತ ಆಡಳಿತ ನೋಡಿದೀವಿ.
ಹ್ಮ್, ಹೌದು ಸರ್.
ನೀವು ಜನಪರವಾದಂತ ಯೋಚನೆ ಮಾಡುವಂತ ಆಲೋಚನೆ ಇಟ್ಕೊಂಡು ಈ ನಿಮ್ ಜನಪ್ರಿಯತೆಯಲ್ಲಿ ಯಾವುದೇ ಕಾರಣಕ್ಕೂ ಈ ಪ್ರಯತ್ನ ಪಡ್ತಾ ಇದ್ರೆ ನಿಮ್ ಸಹಪಾಠಿಗಳು ಹೇಳ್ತಾರೆ, ಇವ್ರಿಗೇನ್ ಕೆಲಸ ಇರೋ ಉಪೇಂದ್ರ ಅವ್ರಿಗೆ, ಅವ್ರು ಇರುವಂತ ಇದ್ರಲ್ಲಿ ಇನ್ನೂ ಎಷ್ಟೆಷ್ಟು ಹಣ ಮಾಡ್ಕೋಬೇಕು, ಆ ದಿಕ್ಕಿಗೆ ಚಲನಚಿತ್ರಕ್ಕೆ ತೊಡಗಿಸ್ಕೊಳ್ಳದಂತೆ ಈ ಜನ ಮಧ್ಯೆ ಹೋಯ್ತಾ ಇದಾರಲ್ಲ ಅಂತ ಹೇಳ್ತಾರಲ್ಲ, ಇದು ಅವ್ರ ಆಲೋಚನೆ ಪ್ರಕಾರ ನಗರಗಳು ಬೆಳೆಸುವಂತವ್ರು ಶ್ರೀಮಂತರನ್ನ ಶ್ರೀಮಂತರು ಮಾಡುವಂಥದ್ದು. ನೀವು ಜನಪರವಾಗಿ ಯೋಚನೆ ಮಾಡಬೇಕು ಅಂತ ಆಲೋಚನೆ ಇದೆಯಲ್ಲ, ಈ ಬೆರಳೆಣಿಕೆ ಅಷ್ಟು ವಿರಳ. ಆ ವಿರಳದಲ್ಲಿ ನಿಮ್ಮ ವ್ಯಕ್ತಿತ್ವ ಬಹಳ ದೊಡ್ಡದು ಸರ್.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಏನಂದ್ರೆ ಒಂದ್ ನಿಮಿಷ, ಹಳ್ಳಿ ಹಳ್ಳಿ ಬೆಳೆದ್ರೆ ಏನಂದ್ರೆ ಪ್ರಕೃತಿ ಬೆಳೀತದೆ ಅಲ್ವಾ ಸರ್? ಪ್ರಕೃತಿ ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ.
ನೀವು ಗ್ರಾಮಗಳನ್ನ ಸ್ಮಾರ್ಟ್ ಸಿಟಿ ಗ್ರಾಮ ಆಗ್ಬೇಕು ಅಂದ್ರಲ್ಲ, ಅದೊಂದೇ ಸಾಕು.
ಹ್ಞೂ ಸರ್.
ನಮ್ ಗ್ರಾಮದಲ್ಲಿ ಇವತ್ತು ಆರೋಗ್ಯ ಇಲ್ಲ ಅಂದ್ರೆ ನಮ್ಗೆ ಚರಂಡಿ ವ್ಯವಸ್ಥೆ ಇಲ್ಲ.
ಹ್ಞೂ ಸರ್, ಹೌದು.
ಕಕ್ಕಸ್ ಗೋವಾ ಇವತ್ತೆಲ್ಲ ಕಟ್ಸಿದೀವಿ ಅಂತಲ್ಲ, ಕಕ್ಕಸ್ ಹೋಗುವಂತದ್ದು ಇವತ್ತು ಬೈಲಲ್ಲಿ ಹೋಯ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ. ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಆಗಿದೆ, ನಮ್ಗೆ ಎಲ್ಲಿ ಸಿಕ್ಕಿದೆ?
ಇಲ್ಲ ಸರ್, ತಾವೆಲ್ಲ ಬದಲಾಗಬೇಕು ಖಂಡಿತ. ಯುವಕರು ಬದಲಾಗಬೇಕು, ಕಂಪ್ಲೀಟ್ ಚೇಂಜ್ ಆಗ್ಬೇಕು. ಹಣ ಅನ್ನೋ ರಾಜಕೀಯದಿಂದನೇ ಇದಾಗ್ತಿರೋದು ಸರ್. ಯಾರ ಹತ್ರ ಹಣ ಇದೆಯೋ, ಯಾರ ಹತ್ರ ಹೆಸರಿದೆಯೋ ಅವರೇ ರಾಜಕೀಯಕ್ಕೆ ಬರ್ತಾರೆ. ಏನ್ ಸರ್?
ಆಮೇಲೆ ಈಗ ಅಲ್ಲಿ ಯಾರು ನಿಲ್ತಾರೆ ಅವರಲ್ಲೇ ಕೆಲವರು ಜಾತಿ ಮೇಲೆ, ಆಮೇಲೆ ಕೆಲವರು ಬುದ್ಧಿವಂತರಿದ್ರೆ ಇವರಲ್ಲಿ ಯಾರು ಕೆಟ್ಟನ್ ಕಡಿಮೆ ಅವನ್ನ ಆಯ್ಕೆ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟೈತೆ.
ಹ್ಞೂ ಸರ್, ಅದೇ ಅದೇ.
ಆಮೇಲೆ ದುಡ್ಡಿದ್ರೆ ರಾಜಕಾರಣ.
ಹ್ಞೂ ಸರ್, ಅದೇ ಅದೇ.
ಇವತ್ತೇನೋ ಇವತ್ತು ಈಗ ನಡೀತಾ ಇದೆ, ಕನಿಷ್ಠ ಇಪ್ಪತ್ತು ಕೋಟಿ ಇಲ್ಲದೆ ಇದ್ರೆ ಜನದ ಮುಂದೆ ಹೋಗಂಗಿಲ್ಲ. ಜನನೇ ತೀರ್ಮಾನ, ಜನನು ಹೆಂಗೆ ಬಂದ್ಬಿಟ್ಟಿದ್ದಾರೆ ಅಂದ್ರೆ ಅವ್ನು ದುಡ್ಡು ಐತೆ ಕಣ ಗೆಲ್ತಾನೆ ಅಂದ್ರೆ ಓಟ್ ಹಾಕೋ ಮಟ್ಟಕ್ಕೆ ನಮ್ಮ ಅವನತಿಗೆ ನಾವೇ ಮುನ್ನುಡಿ ಬರೀತಾರ.
ಹ್ಞೂ ಸರ್, ಅದೇ. ಹ್ಞೂ ಸರ್, ನಾನು ಹೇಳ್ತಿದ್ದೀನಿ, ನಿಮ್ ವೋಟ್ ವೇಸ್ಟ್ ಆದ್ರೂ ಪರವಾಗಿಲ್ಲ, ಸತ್ಯ ಅನ್ನೋ ಕಡೆ ವೋಟ್ ಮಾಡಿ ಅಂತ ಸರ್. ಅದಕ್ಕೋಸ್ಕರ ಸರ್ ನೋಡಿ ಸರ್, ಈ ತರ ಯೂನಿಫಾರ್ಮ್ ಕೊಟ್ಟು ನೈನ್ ಟು ಸಿಕ್ಸ್ ಜನ ಸಂಪರ್ಕದಲ್ಲಿ ಕೆಲಸ ಮಾಡಬೇಕು, ಜನಕ್ಕೆ ರಿಪೋರ್ಟ್ ಕೊಡಬೇಕು, ಜನರೇ ಹೇಳಬೇಕು ನಮ್ಗೆ ಇದು ಬೇಕು ಅಂತ. ಈ ತರ ಒಂದು ಆಡಳಿತ, ಏನೋ ಜನಪರವಾದ ಆಡಳಿತ ಮಾಡಬೇಕು ಅಂತ ಒಂದು ಪ್ರಯತ್ನ ಸರ್.
ಸರ್ ಖಂಡಿತವಾಗಿ ಸಾಕಾರ ಸಾಕಾರ ಸರ್, ಖಂಡಿತವಾಗಿ.
ನಮ್ಮೆಲ್ಲರ ಆಶೀರ್ವಾದ ಎಲ್ಲರೂ. ಹ್ಞೂ ಸರ್, ಖಂಡಿತ ಸರ್ ಎಲ್ಲ. Thank you, thank you very much, thank you.